Hi, Nirmala Hosmani ಕಿಚನ್ಗೆ ಸ್ವಾಗತ. ಅಂಬಲಿ ಮಾಡತ್ತೀನಿ. ಯಾವ್ದು ಅಂಬಲಿ ಅಂದ್ರೆ Ragi ambali. ಮತ್ತು ಭಾಳ ಬಿಸಿಲೈತಿ, ಅದಕ್ಕೆ ಇನ್ನೂ 2 ತಿಂಗಳು ಅಂಬಲಿ ಮಾಡಿ ಕುಡಿತೇವೆ ನಾವು. ಮತ್ತು ಈಗ ಇದು ರಾಗಿ ಹಿಟ್ಟ, ಬರೀ ರಾಗಿ ಅಷ್ಟೇ ಬಿಸೋದಿಲ್ಲ ನಾನು. ಅದಕ್ಕೆ 1 kg ರಾಗಿ ಇದ್ರೆ 2 ಮುಟ್ಗೆ ಅಕ್ಕಿ ಹಾಕೇನಿ. ಅಕ್ಕಿ ಹಾಕಿ ಬಿಸ್ಕೊಂಡು ಬಂದೇನಿ. ಇದು ಚಾನಿಗೆ ಹಾಕಿ ಎಲ್ಲ ಮಾಡಿ ಇಟ್ಟೇನಿ. ಈಗ ಇದನ್ನು ಒಬ್ಬೊಬ್ಬರ ರಾತ್ರಿ ಒಂದು ಸ್ವಲ್ಪ ಹುಳ್ಳಗೆ ಆಗಲಿ ಅಂಥೇಳಿ ಒಬ್ಬೊಬ್ಬರು ರಾತ್ರಿ ಕಲಸಿಡ್ತಾರೆ, ಒಬ್ಬೊಬ್ಬರ ಬೆಳಿಗ್ಗೆ ಮುಂಜಾನೆ ಕಲಿಸೆ ಮಾಡ್ತಾರೆ. ನಾ ಎರಡೂ ಟೈಪ್ ಮಾಡ್ತೀನಿ. ಒಮ್ಮೊಮ್ಮೆ ರಾತ್ರಿ ಕಲಿಸಿ ಇಡ್ತೇನೆ, ಒಮ್ಮೊಮ್ಮೆ ಬೆಳಿಗ್ಗೆ ಮುಂಜಾನೆ ಕಲಿಸಿಟ್ಟು ಮಾಡ್ತೀನಿ. ಈಗ ನಿಮಗೆ ಆಲ್ರೆಡಿ ನಾ ಕಲಿಸಿದೇನಿ, ಕಲಿಸಿದ್ದ ತೋರಿಸ್ತೇನೆ ನೋಡಿ. ಈಗಾಗಲೇ ಕಲಸಿದೇನಿ ನಾನು, ರಾತ್ರಿ ಕಲಸಿದೇನಿ. ಸ್ವಲ್ಪ ಹುಳ್ಳಗೆ ಆಕತಿ, ಕುಡಿಯಾಕೆ ಚಲೋ ಅನ್ನಿಸ್ತೈತೆ ಅಂಥೇಳಿ ಮಾಡಾಕತ್ತೀನಿ. ಮತ್ತು ನೀವು ಬರೀ ರಾಗಿ ಅಷ್ಟೇ ಬೀಸ್ರೆ ಅದು ಭಾಳ ಕೆಂಪಾಕತಿ ಹಿಟ್ಟ. ಸ್ವಲ್ಪ ಅಕ್ಕಿ ಹಾಕಿ ನೀವು ಬೀಸ್ಕೊಂಬಂದ್ರಂದ್ರೆ ಕಲರ್ ಚಂದ ಕಾಣ್ತೈತಿ ಅಂಬಲಿದ. ಮತ್ತು ಈಗ ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೇನೆ ಮತ್ತು ಮಾಡೋದನ್ನು ತೋರಿಸ್ತೀನಿ ನೋಡಿ. ಗ್ಯಾಸ್ ಮೇಲೆ ಒಂದು ಬೋಗಣಿ ಇಟ್ಕೊಂಡೀನಿ, ಅದ್ರಾಗ ಒಂದು ಚರ್ಗಿ ನೀರು ಹಾಕಿದ್ದೇನೆ. ಸಣ್ಣ ಚರ್ಗಿಲಿ ಒಂದು ಚರ್ಗಿ ನೀರು ಹಾಕಿದ್ದೇನೆ. ಈ ಚಮಚಲೆ 2 ಚಮಚ ಹಿಟ್ಟು ಕಲಸಿದ್ದೇನೆ ನಾ ರಾತ್ರಿ. ಮತ್ತು ಈಗ ಅದ್ರಾಗ ತಿರುತ್ತೇನೆ ನೋಡಿ. ಸ್ವಲ್ಪ ನೀರು ಅಳಗ್ಯಾಡ್ಸಿ ಹಾಕೇನಿ. ಇದನ್ನ ಹಿಂಗೆ ಕುದಿಸಿಟ್ಟು ನೀವು ಭಾಳ ಇತ್ತಂದ್ರೆ ಫ್ರಿಜ್ನಾಗ ಇಟ್ಕೊಂಡು ನಾಳೆನೂ ನೀವು ಅಂಬಲಿಗೆ ಎಲ್ಲ ಸಾಮಾನು ಹಾಕಿ ರೆಡಿ ಮಾಡ್ಕೋಬಹುದು. ಸಪ್ಪಂದು ಇಟ್ಟ ಖಾರ. ಇದಕ್ಕೆಲ್ಲ ಮಜ್ಜಿಗೆದು ಕಲಸೋದಕ್ಕೆ ಹಾಕೋದದು ತೋರಿಸ್ತೇನೆ. ಮತ್ತು ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ದಪ್ಪ ಉಪ್ಪು ಹಾಕಿಬಿಡ್ತೇನೆ ನಾವು ಯಾವಾಗಿದ್ರು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು. ಅದು ಸ್ವಲ್ಪ ಕುದೀಲಿ, ಕುದ್ದಾದ್ಮೇಲೆ ತೋರಿಸ್ತೇನೆ ನೋಡಿ. ಇದನ್ನು ಚಲೋ ತಂಗಿ ಹಿಂಗೆ ಕುದಿಸ್ಬೇಕು. ಕುದಿಸ್ರನ ಆಂಬ್ಲಿ ತಡಿತೈತಿ ಮತ್ತು ರುಚಿನೂ ಆಕ್ಕತಿ ಬಾಯಾಗ. ನೋಡಿ ಹೆಂಗೆ ಕುದಿಸಿದಾನೆ, ಹಿಂಗೆ ಜಿಗಟಾಗೆ ಕುದಿರಬೇಕು ಇದು. ಈಗ ಇದು ಆರಬೇಕು. ಆರಿ ಆದ್ಮೇಲೆ ಇದಕ್ಕೆ ಮಜ್ಜಿಗೆ ಹಾಕೋದು, ಏನು ಸಾಮಾನು ಹಾಕೋದು ಅನ್ನೋದು ನಿಮಗೆ ತೋರಿಸ್ತೇನೆ. ಗ್ಯಾಸನ್ನು ಬಂದ್ ಮಾಡ್ತೇನೆ ನೋಡಿ. ಇದು ಕುದ್ದತಿ ಮತ್ತು ತಣ್ಣಗನೂ ಆಗೈತಿ, ಹಿಂಗೆ ಗಟ್ಟಿ ಆಗೈತಿ. ಈಗ ಇದ್ರಾಗಿಂದ ನಿಮಗೆ ಗಟ್ಟಿ ಅಂದಿದ್ದು ಭಾಳ ಆಕೈತೆ ಅಂದ್ರೆ ನೀವು ಒಂದು ಸ್ವಲ್ಪ ತೆಗೆದಿಟ್ಕೋಬೇಕು. ನಾ ಈಗ ಒಂದು ಸ್ವಲ್ಪ ತೆಗೆದಿಟ್ಕೋತೀನಿ, ಅರ್ಧ ಮಾಡ್ತೀನಿ ರೀ, ಅರ್ಧ ತೆಗೆದಿಡ್ತೇನೆ ನೋಡಿ. ಇದು ಮಜ್ಜಿಗೆ ಇನ್ನೊಂದು ಸ್ವಲ್ಪ ಕಡಿತೇನೆ. ಸ್ವಲ್ಪ ನೀರು ಹಾಕಬೇಕು, ಭಾಳ ನೀರು ಹಾಕಬಾರ್ದು ನೋಡಿ. ಇದ್ರಾಗ ಕುಡಿಸ್ತೇನೆ.
ನೋಡಿ, ಈ ಟೈಪ್ ಆಗೈತಿದು. ಮತ್ತು ಈಗ ಇದಕ್ಕೆ ಸಾಮಗ್ರಿಗಳು ಹಾಕೋದು ತೋರಿಸ್ತೇನೆ. ನೋಡಿ, ಇಲ್ಲಿ ಒಂದು ಕುಟ್ಟು ಕಲ್ಲು ಇಟ್ಕೊಂಡೇನಿ. ಅದ್ರಾಗ ಒಂದು 2 ಇಂಚಷ್ಟು ಅಲ್ಲ ಹಾಕತ್ತೀನಿ, ಹಸಿ ಶುಂಠಿ ಹಾಕಾಕತ್ತೀನಿ. ಮತ್ತು ಇವು ಬೆಳ್ಳುಳ್ಳಿ 2 ಗಡ್ಡಿ ಸಣ್ಣ ಸುಲದ ಇಟ್ಕೊಂಡೇನಿ. ಈಗ ಸ್ವಲ್ಪ ಉಪ್ಪು ಹಾಕೇನಿ. ಈಗ ಯಾಕಂದರೆ ಆಲ್ರೆಡಿ ಆ ಅಂಬಲಿಗೆ ಉಪ್ಪು ಹಾಕಿದ್ದೀನಿ, ಇದು ಜಜ್ಜು ಸಂಬಂಧ ಹಾಕಾಕತ್ತೀನಿ. ನೋಡಿ, ಇದನ್ನು ಜಜ್ಜಿದ್ದೇನೆ ಪೇಸ್ಟ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಮತ್ತು ಈಗ ಇದನ್ನೆಲ್ಲ ಕುಡಿಸ್ತೇನೆ ಇದಕ್ಕೆ. ಇದಕ್ಕೆ ಈಗ ಈರುಳ್ಳಿ ಹಾಕೇನಿ, ಸಣ್ಣಗೆ ಸಣ್ಣಗೆ ಹೆಂಚಿದ್ದೇನೆ, ಹಾಕತ್ತೀನಿ. ಸ್ವಲ್ಪ ಕೊತ್ತಂಬರಿ ಹಾಕೇನಿ. ನೋಡಿ, ರೆಡಿ ಆತ. ನೋಡಿ, ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕೇನಿ ನಾನು. ನಿಮಗೆ ಇಷ್ಟ ಇದ್ರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಬಿಟ್ಟರು ನಡಿತೈತಿ. ನಾ ಯಾವಾಗೂ ಬುತ್ತಿಗೆ ನುಚ್ಚಿಗೆ ಎಲ್ಲಕ್ಕೂ ಹಾಕ್ಕೇನಿ. ಸರ್ವ್ ಮಾಡೋದು ತೋರಿಸ್ತೇನೆ. ಸ್ವಲ್ಪ ಈರುಳ್ಳಿ ಹಾಕ್ಕೇನಿ ಮ್ಯಾಲೆ, ಸ್ವಲ್ಪ ಕೊತ್ತಂಬರಿ ಹಾಕತ್ತೀನಿ. ನೋಡಿ, ನಮ್ಮ ಉತ್ತರ ಕರ್ನಾಟಕದ Ragi ambali ರೆಡಿ ಆಗೈತಿ. ಬೇಸಿಗೆಯಲ್ಲಿ ತಂಪು, ಬಾಯಿಗೆ ರುಚಿ. ರಾಗಿ ಅಂಬಲಿಗೆ ನನಗೊಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮ್ಲಿ ಜೊತೆ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೇ ಒಂದು ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.